ಅತ್ತೆ ಈಗ ಬಂದ್ರ ಹೊಲ್ತವಿಂದ? ಹ್ಞೂ ಈಗ ಬಂದೆ. ಏನ್ ನಿಂಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ? ಅಯ್ಯೋ ಥೂ, ಆಳಸ್ಲ ಅನ್ನ ಆಲ್ಸು ಸಾರು ಕೊಟ್ಟು ಕಲ್ಸಿದ್ಯಲ್ಲ, ಗೊತ್ತಾಕಿಲ್ಲ ಹೇಳು? ಹೊಲ್ತ ಕೆಲಸ ಮಾಡೋರ್ಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಡ್ಬೇಕು ಅಂತ ಜ್ಞಾನ ಇಲ್ಲ ನಿನ್ಗೆ? ಹಾ, ನಾನು ಕೊತ್ತಾಗ ಚೆನ್ನಾಗೇ ಇತ್ತಲ್ಲ ತಂಗಿ ಅಲ್ತ್ಕೊಬಿಟ್ಟು ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಬುಡಿ. ಹೊಟ್ಟೆವ್ರಿಗೆ ಹೇಳಣ, ಬತ್ತನ್ ಸುಮ್ಕಿರ್ ನಿನ್ ಗಂಡ ಬತ್ತಾನೆ, ಸರಿಯಾಗಿ ಮಾಡ್ತಾನೆ ಸುಮ್ಕಿರ್ ನಿನ್ಗೆ. ಓ ಏನ್ ಮಾತಾರು ಇಲ್ಲ ಐಕಲ್ ನೋಡ್ಕೊಂಡು ನನಗೆ ಭಂಗ ಮಾಡಕ್ಕದ, ಅಡ್ಗೆ ಮಾಡಕ್ಕದ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀರಿ ಬುಡಿ ನೀವೇ. ಓ ಹಂಗಾರೆ ಯಾರು ಐಕುಗಳು ತಡ್ಕೊಂಡು ವಕ್ತಾರನೆ ಮಾಡಕ್ಕಿಲ್ಲ ಬಿಡು, ನೀನೇ ಮಾಡೋದು ಸರಿಯಾದವಳು ನೀನುವೇ. ಓ ಕೆಲ್ಸಕ್ಕೆ ಬಂದ ಆಳುಗಳಿಗೆ ಹೆಂಗ್ ಅಡ್ಗೆ ಮಾಡ್ಕೊಡ್ಬೇಕು ಅಂತ ಗೊತ್ತಿಲ್ವಾ? ಬಿಸಿಲು ಬೆಂಕಿ ನಂಗೆ ಕೆಲಸ ಮಾಡ್ತಾರೆ. ಕೊಡಿಲಿ ಫ್ರಿಜ್ ಬೀಗವ ನೋಡ್ತೀನಿ ಕೊಡಿಲಿ. ಏನಾರು ಮಾಡ್ಗಿನ್ ಮಡಿಕೊಂಡಿದ್ಯಾ ನೀನು? ಅಲ್ಲೇ ಕಸಿದೆ ನೋಡಿಲ್ಲ. ಐದು ನಿಮಿಷ ಅಡ್ಗೆ ಆಯ್ತು ಅಂದ್ಬಿಟ್ಟು ತಂತಂತ ತರ್ತೀಯ, ಒಂದೇ ಸಾರು ಒಂದೇ ಅನ್ನ, ಉಂಡಿ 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 ಬೆಪ್ಪದಂಗಾಗದೆ ಒಂದೇ ಥರ ಸಾರು ಮಾಡ್ತೀಯ ಯಾವಾಗ್ಲೂ. ಓ ಹಿಂಗಾದ್ರೆ ಹೆಂಗ್ ಮಾಡೋದು? ನಾವೇ ಹೆಂಗೋ ತಿಂತೀವಿ, ಅಕ್ಕ ಪಕ್ಕದಲ್ಲಿ ಬಂದವರು ಕೆಲ್ಸಕ್ಕೆ ಬಂದವರು ಉಂಡಾರ. ಏನು ಊಟ ಮಾಡಿದಷ್ಟು ನಾವು ಅಮ್ಮ ವಾಂತಿ ಮಾಡ್ಕೊಂಡು ಒದ್ದಾಡ್ಬಿಟ್ಲು. ಏನ್ ಹಿಂಗೆ ಕಲ್ತಿದ್ದಿ ಬುದ್ಧಿ ನೀನು? ಕೊಡಿಲಿ ಫ್ರಿಜ್ಜ. ಅವ್ನಿಗೆ ಹೇಳ್ದೆ ಆ ತೊಡಗಂಗೆ ಫ್ರಿಜ್ ಹೋಗಿದ್ದು ತಂದ್ಕೊಡ್ಬೇಡ ನೀನು, ಮಾಡ್ಲಿ ಸುಮ್ಕಿಲ್ಲ ಅಂತ. ಫ್ರಿಜ್ ಬೇಕು ಬೇಕು ಅನ್ಕೊಂಡು ಆಟ ಮಾಡ್ಕೊಂಡು ತೆಗಿಸ್ಕೊಬಿಟ್ಟು ಅದೇನು ಮಡಗಿದೆಯೋ ಅದ್ರೊಳಗೆ ಏನು ಸಾರ್ಗಿರ್ ಮಾಡಿ ಮಡಗಿದೆಯೋ ಕಾಣೆ ಏನೋ ಕಾಣೆ, ಬಿಸಿ ಮಾಡಿ ಮಾಡಿ ಕೊಡೋದು. ನಮ್ಗೆ ಇಡಕ್ಕಿಲ್ಲ ಕಣಮ್ಮ ಹಿಂಗೆಲ್ಲ ಊಟ. ನಮ್ದಂಗಾರಲ್ಲಿ ಆಳುಗಳು ಒಗ್ಗದ ವಾಂತಿ ಮಾಡ್ಕೊಂಡು ಅಮ್ಮ ತಲೆ ಸುಟ್ಟು ಬಿದ್ದೋದಲ್ಲ ಹಂಗೆ ಬಿದ್ದೋದ್ಲು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇಂಥವ್ರು ಅಲ್ಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಹಿಂಗೆ ಆಯ್ತಂತೆ ಅಂದಾಗ ಗೌರವ ಸಿಕ್ಕದ ನಮಗೆ. ಕೊಡಿಲಿ ಬೀಗ್ಲಾಸ, ಫ್ರಿಜ್ ಬೇರೆ ಬೀಗ ಹಾಕೊಂಡು ಕೂತ್ಕತಿಯಲ್ಲ, ಏನು ಮಡಗಿದ್ವಿ ಅದ್ರೊಳಗೆ? ಕೊಡ್ಲೆ ಬೀಗವ ನೋಡ್ತೀನಿ. ಓ ಸರಿ ಬಿಡಿ, ನೀವೇ ಏನು ಮಡ್ಗಿದ್ದನು ಒಳ್ಳೆ ತಣ್ಣಗೆ ಹೇಳ್ತಾ ಇದ್ದೀರಿ. ಇಲ್ಲ ಐಕುಲ್ ತಾಟ್ಕೊಂಡು ಮಾಡಕ್ಕೆ ಹಿಂಸೆ ಹಾಕಿಲ್ವಾ? ನೀವು ಇಲ್ಲೇ ಇದ್ಬಿಟ್ಟು ಐಕುಲ್ ನೋಡ್ಕೊಂಡ್ರೆ ನಾನು ಬಿತ್ತಿ ಬಿತ್ತಿ ಮಾಡ್ಕೊಡ್ತೀನಿ. ಅದಕ್ಕೆ ನಾನು ಪಿದ್ದಲ್ಲಿರೋದ ಬಿತ್ತಿ ಮಾಡ್ಕೊತಿದ್ದು. ಆಯ್ತು ಹೋಗಿ ನಾಲಿಕಿಂದ ಬಿತ್ತಿ ಬಿತ್ತಿಯಾಗಿ ಮಾಡ್ತೀನಿ. ಆಳ್ಗಳು ಮಾಡಿದ ಹಾಳು ಅಂತ ಆಳ್ಗಳನ್ನ ಹಚ್ಚಕ್ಕದ ನಾನು ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ನೋಡಾರ ನೀವಾಗ ಮಾಡಾರ. ಐಕ್ಳು ಒಂಚೂರು ತಡ್ಕೊಂಡು ಮಾಡು ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ನೀನು? ಅಯ್ಯೋ ಶಿವಕನ್ ಹೋಗು, ಏನತ್ತಗೆ ತಂಗ್ಲ ಬಂಗ್ಲ ತಿನ್ಸಿ ತಿನ್ಸಿ ಆರೋಗ್ಯನ ಹಾಳು ಮಾಡ್ತಾ ಕುಂತಿದೀಯೇ. ಆ ಮೊದ್ಲ ಫ್ರಿಜ್ ತೆಗ್ದು ಬೀದಿಗೆ ಎಸಿಬೇಕು, ಬರ್ಲಿ ಸುಮ್ಕಿರೋನು ಹೇಳ್ತೀನಿ ಅವ್ನಿಗೆ, ಯಾಕೆ ತಕೊಟ್ಟಿದ್ದಿ ಫ್ರಿಜ್ ಅನ್ಬಿಟ್ಟು. ಫ್ರಿಜ್ ಅದೇ ಅನ್ಬಿಟ್ಟು ಅನ್ನ ಸಾರು ಎಲ್ಲ ವಾರಕ್ಕೊಂದ್ಸತಿ ಮಾಡಿದ್ರೆ ಆರೋಗ್ಯದ ಗತಿ ಏನು, ಆರೋಗ್ಯದ ಗತಿ ಏನು ಅಂತ ಒಳ್ಳೆ ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ಬಾಯ ಮುತ್ಕೊಂಡು ಹೋಗಿ ಸರಿಯಾಗಿ ಮಾತಾಡ್ತಾ ಇದ್ದೀರಿ ನೀವು. ಐಕು ಕತ್ಕೊಂಡು ಮಾಡ್ಬೇಡ, ಬಂದ್ ಮಾದಿ ನೀವು. ಓ ನಂಗೆ ಮಾದಕ್ಕಾದ್ರೆ ಮಾಡ್ತೀನಿ, ಮಾದಕ್ಕಾದ್ರೆ ಮಾದಕ್ಕಿಲ್ಲ. ಒಳ್ಳೆ ಸರಿ ಆಯ್ತು ನಿಮ್ದುವೆ. ಇದಕ್ಲೆ ಓ ಇದಕ್ಕೆ ಹಿಂಗೆ ಎರಿಕತ್ತೆ ಇದೆಯೇ? ಆಯ್ತು ಸುಮ್ಕಿರು ಸುಮ್ಕಿರು, ನಾನೇನು ತಪ್ಪು ಹೇಳದ್ನ? ಹಂಗೆ ತಂಗ್ಲ ಬಂಗ್ಲ ಹಂಗೆ ಮಾಡ್ಕೊಟ್ಟಾರ ಹ್ಮ್ ಕಾಣೆ ಕಣ ಮತ್ತೆ ಅದೇನೋ ಕಾಣೆ. ಥೂ, ಇಲ್ಲ ಐಕ್ಳು ಕತ್ಕೊಂಡು ಮಾಡೋದು ಗೊತ್ತಾಯ್ತದೆ ನಿಮ್ಗೇನು ಹೇಳಕ್ಕೆ? ನೀವೇನೋ ಹೇಳ್ತಿದ್ದೀರಿ. ಇಲ್ಲ ಐಕ್ಳು ಕತ್ಕೊಂಡು ಮಾಡೋದಕ್ಕೆ ನಮ್ಗೆ ಹಿಂಸೆ ಆಗೋದು. ಆಯ್ತು ಸುಮ್ ಕುತ್ಕೊಳ್ಳಲೆ, ಏನ್ ನನ್ನ ಮೇಲೆ ಜಗಳಕ್ಕೆ ಬರಂಗಿದೆಯಲ್ಲ ನೀನು? ಆಯ್ತು ಸುಮ್ಕಿರು, ಹೆಂಗೋ ಮಾಡ್ಕೊಳ್ರವ ನಮ್ಗೇನು. ಬತ್ತನ್ ಸುಮ್ಕಿರು, ಬತ್ತಾನೆ ಅವನು ಅಲ್ತವಿಂದ ಕ್ವಾಪತ್ಕೊಂಡವನೇ, ಬತ್ತನ್ ಸುಮ್ಕಿರು. ಹೇಳಕ್ ಬಂದ್ರೆ ನಾವು ನಿಮ್ಮ ಉಪಕಾರ ಕೇಳಿದ್ರೆ ನಾನು ಕೂಡ ಜಗಳಕ್ಕೆ ಬೀಳ್ತೀಯಲ್ಲ ನೀನು. ಮತ್ತೆ ನೀವು ಏನ್ ಮಾತಾಡೋದು? ಎರಡ್ ಮಕ್ಳು ಕತ್ಕೊಂಡು ನಾನು ಎಷ್ಟು ಕಷ್ಟಪಟ್ಟವ್ನಿ ಅಂತ ನಿಮ್ಗೇನ್ ಗೊತ್ತು? ಇದೇನ್ ಮಾತು ಅಂತ ಮಾತಾಡಿ ನೀನು? ನಿನ್ನ ಏರ ಕೇಳಿದ್ನಿ ಎರಡ್ ಮಕ್ಳ ಚೆನ್ನಾಗಿ ಮಾತಾಡ್ತೀಯ ಬಿಡು. ಈಗ ನಾನು ಏನಂದೆ ಅನ್ಬಿಟ್ಟು ಹಿಂಗ್ ಬೋದಿ ನೀನು? ನೀವು ಮಾತ್ರ ಬೈಬೋದು, ನಾನ್ ಬೈಯಂಗಿಲ್ಲ. ಬೈತ್ಕೊಬಿಟ್ಟಿನಿ ಬಂದ್ಬಿಡಿ. ಅಯ್ಯೋ ಅಕ್ಕ, ಯಾಕಕ್ಕ ಏನಾಯ್ತಕ್ಕ? ಅಜ್ಜಿ ಏನಕ್ಕೆ ಕೂಗಾಡ್ತಾ ಇದ್ದೀರಿ? ಏನಿಲ್ಲ ನಿಖಿತಾ, ಅಡಿಗೆ ಇವಳು ಆ ಫ್ರಿಜ್ಜಲ್ಲಿ ಅಡಿಗೆ ಮಾಡಿ ಮಡಿಕೊಬಿಟ್ಟಿದ್ದಾಳೇನೋ, ಬೀಗ ತೆಗ್ದು ತೋರಕ್ಕಿಲ್ಲ ಕಂತಾಯಿ.
ಅಳಸು ಸಾರು ಅಳಸು ಅನ್ನ ಬಿಸಿ ಮಾಡಿ ಕೊಟ್ಟು ಕಳ್ಸೋಳೆ. ಅವ ಅಮ್ಮ ಉಂಡ್ರಾಕ್ಷ ತಲೆ ಸುತ್ತಿ ಬಿದೋದ್ಲು, ವಾಂತಿ ಮಾಡ್ಕೊಂಡು ಹಾಸ್ಪಿಟ್ಲ್ ಕರ್ಕೊಂಡು ಹೋದ ನನ್ನ ಮಗ. ಹಂಗ ಆದ ಚಂದವ ಬಿಸಿ ಬಿಸಿ ಮಾಡ್ಕೊಡ್ಬೇಕಲ್ವ ಅಲ್ತ ಕೆಲಸ ಮಾಡೋರ್ಗೆ. ಹಂಗಂದಿದ್ಕೆ ಏನು ನನ್ನ ಮೇಲೆ ಜಗಳಕ್ಕೆ ಬೀಳ್ತಾ ಕೂತಾಳೆ ಕಣ್ ಮಗ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ ನೋಡಿಲಿ. ನೋದು ಮಗ ಹೆಂಗ್ ಮಾತಾಡ್ತದೆ ನೋದು ನಮ್ಮ ಅತ್ತೆ. ಅಲ್ಲ ಕಣ್ ಮಗ, ನಾನೇನು ಕೂತಿದ್ದಾನ? ನೀನ್ ಕಣ್ ಮತ್ಕೆ ಕೆಲಸ ಮಾತಾಕಿಲ್ವಾ? ಬೆಳಗ್ಬೇಕು, ತೊಲಿಬೇಕು, ಬಟ್ಟೆ ಒಗಿಬೇಕು, ಮನೆ ತಿತ್ಬೇಕು, ಕಸ ತೊದಿಬೇಕು, ಎಲ್ಲಾನು ಮಾಡ್ತೀನಿ. ಅದಕ್ಕೆ ಪಿದ್ದಲ್ ಮಾ ಮಗ್ಗಿನಿ ಇವ ಐಕಲ್ ಕೈ ಬುತ್ತವ. ಓ ತರಿ, ಅಯ್ಯೋ ಕಾಣಕಂತ ಹೋಗವ. ನಾನು ಏನ್ ಮಾಡೋಣವ? ಅವನು ಹೊಲ್ತಾಗ ಬರ್ಲಿಲ್ಲ ಅಂದ್ರೆ ಬೈತಾನೆ. ಇಲ್ಲಿ ಮನೇಲೆ ಕುತ್ಕತಿಯಲ್ಲಿ ನೋಡಿ ಮಾಡ್ಕದಳೆ ಬಾ ಅಂತ. ನಾನು ಇತ್ತಾಗೆ ಸಾಯನ ಅತ್ತಾಗೆ ಸಾಯನ ಹೇಳ್ ಮಗ ನೀನೇ. ಹೋಗು ಮಧ್ಯಾಹ್ನ ಅಡಿಗೆ ಮಾಡಿಸ್ಕೊ ಬರೋಗು ಅಂತ ಅಂದ್ಬಿಟ್ಟು ಕಳಿಸ್ತಾ. ಒಲೆ ಮುದ್ಲಕ್ಷ್ಮಿ ಹೋಗಿ ಬಿರ್ಬಿರ್ನೆ ಬಿಸಿ ಬಿಸಿ ಏನಾರು ಮಾಡೋಗು. ಆ ಫ್ರಿಜ್ಜಲ್ ಪಜ್ಜಲ್ ಇರೋದು ಕೊಡ್ಬೇಕಲೇ. ಸರಿವಾಗಿ ಹೇಳ್ತಾ ಇದೀರಿ ನೀವೇ, ಆಯ್ಕಿಲ್ಲ ನಂಗೆ ಮಾಡಕ್ಕೆ. ಅಕ್ಕ ನಾನು ಮಾಡ್ಕೊಡ್ತೀನಿ ಬಕ್ಕ, ನೀನು ನಡಿ, ನೀನು ತರಕಾರಿ ಗಿರ್ಕಾರಿ ಕುಯ್ಕೊಡು, ಬಿರ್ಬಿರು ಮಾಡ್ಕೊಡದ. ಅಯ್ಯೋ ಲಿಖಿತ, ನಿನ್ಗೆ ಯಾಕೆ ತೊಂದರೆ? ಸುಮ್ನಿರ್ ಮಗ. ಅದ್ಯಾಕೆ ನಮ್ಮ ಮನೆ ಬಂಗ ಪಪ್ಪ ನೀನ್ ನೀನ್ ಯಾಕೆ ಮಾಡಿಯೇ? ಅಲ್ಲ ಕಣಮ್ಮ, ಯಾಕಂಗಂದಿರಿ? ನಾನು ಬೇರೆ ಅವಳ ಅಕ್ಕಪಕ್ಕದವ್ರು ಅಂದ್ರೆ ಇಷ್ಟು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಇರಕಾಯ್ತದ. ಬನ್ನಿ, ನಾನು ಮಾಡ್ಕೊಡ್ತೀನಿ. ನೀವು ಒಂದ್ಮೇಲೆ ಕುತ್ಕೊಳ್ಳಿ, ಅಕ್ಕನ ಸೇರ್ಕೊಂಡು ಇಬ್ರು ಅಡುಗೆ ಮಾಡ್ಕೊಡ್ತೀವಿ, ತಗೊಂಡೋಗಿವ್ರಿ. ಸರಿ ಕಣವ, ಹೋಗಿ. ಒಲೆ ಲಕ್ಷ್ಮಿ, ಕೋಪ ಮಾಡ್ಕೊಬೇಡ. ಇಷ್ಟಕ್ಕೆ ನಿಂಗೆ ಕೋಪ ಮಾಡ್ಕೊಂಡೆ ನೀನು. ಏನು ಮಾತಾಡ್ಬೇಕು ಏನು ಬಿಡ್ಬೇಕು ಒಂದು ಗೊತ್ತಾಗಕ್ಕಿಲ್ಲ. ಯಾವ್ದು ಕೋಪ ಮಾಡ್ಕೋಬೇಕು ಯಾವ್ದು ಕೋಪ ಮಾಡ್ಕೋಬಾರ್ದು ಯಾವ್ದು ಗೊತ್ತಾಗಿಲ್ಲ ನಮ್ಮ ಕರ್ಮಾತಾಗೆ. ಸರಿಯಾಗಿ ಮಾತಾಡ್ತಿದ್ದೀರಿ, ಏನ್ ಕರ್ಮ ಗಿರ್ಮ ಅಂತ ಇದ್ದೀರಲ್ಲ, ಏನು ಅಂತ ಏನ್ ಕಮ್ಮಿ ಮಾಡಿದ್ದಾನು? ಅಡ್ಗೆ ಮಾತಾಕಿಲ್ವಾ, ಮನೆ ತಿತ್ತಕ್ಕಿಲ್ವಾ, ಬಟ್ಟೆ ಒಗಕ್ಕಿಲ್ವಾ, ಏನ್ ಕಮ್ಮಿ ಮಾಡಿದಾನು ನಿಮ್ಗೆ? ಓ ಪಿದ್ದಿರೋದಕ್ಕೆ ಪಿದ್ದಲ್ಲಿ ಪುದೆ ಮದಕ ಎಲ್ಲರೂ ಹಂಗೆಯ ಅನ್ನ ತಾರು ಎಲ್ಲ ಪಿದ್ದಲ್ಲಿ ಮಾಡ್ ಮಾಡಿ ಮದಿಕಲಕ್ಕೆ ಕೊತ್ತಿರೋದು ತುಮ್ ತುಮ್ನೆ ಪಿದ್ ಮಾರಿಲ್ಲ. ಪಿದ್ದ ತಂದ್ಬಿಟ್ಟು ಪುದೆ ಮದಕಲ್ಲ ಅಗ್ಗೆ ಮದ್ ಮದಿಕೊಂಡು ಉಣ್ಣಕ್ಕೆಯ ಉಣ್ಕೊಂಡು ಹೋಗವ. ವಾರಗಟ್ಲೆ ಮಾಡ್ಕೊಂಡು ಉಂಟಾರ ಕತೆ. ಬರ್ ಬರ್ ರೋಗಗಳೆಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡ್ತಾವ ಅಷ್ಟೇ. ಅಮ್ಮ ಬುಡಮ್ಮ ಆಯ್ತು ಬುಡಿ, ಪರವಾಗಿಲ್ಲ. ಇನ್ಮೇಲೆ ಡೈಲಿ ಬಿಸಿನೇ ಮಾಡ್ಕೊಡ್ತೀವಿ. ನಮ್ಮ ಮನೆಯವರು ಎಂಟು ಗಂಟೆಗೆ ಹೊಂಟೋಯ್ತಾರೆ ಡ್ಯೂಟಿಗೆ. ಅವ್ರು ಬರೋದಿನ ಸಂಜೆನೆಯ ನಾನೇ ಮಾಡ್ಕೊಡ್ತೀನಿ ಬಿಡಿ. ಪಾಪ ಮುದ್ಲಕ್ಷ್ಮಕ್ಕನಿಗೆ ಮಕ್ಕಳು ನೋಡ್ಕೊಂಡು ಇರ್ಲಿ ಬೇಕಾರೆ. ಅಯ್ಯೋ ಪಾಪ, ನಿನಗೆ ಮನೆ ಬರ್ಬವ, ನಿನಗೆ ನಾನೇ ಬರ ಪಾಪ. ಹೆಂಗೋ ಅಷ್ಟು ಹೇಳ್ತಿಲ್ಲ, ಅಷ್ಟು ಖುಷಿ ಪಡ್ಬೇಕು. ನಾನು ಏನವ ಮಾಡನೆ, ಇಲ್ಲ ಈಗಲೂ ತಡ್ಕೊಂಡು ಕುತ್ಕೋತೀನಿ ಕಲ ಮಗ ಅಂದ್ರೆ ಅವ ನಿನ್ ಕೆಲಸ ಮಾಡ್ಬೇಕಲ್ಲ ಅಂತ ಕದ್ದಾಡ್ತೀಯ ಕಣವ ಅಂತಾನೆ ಅವನು. ಆಮೇಲೆ ಹಾಳುಗಳು ಅಷ್ಟೇ ಕಂತಾಯಿ, ಕೆಲಸ ಮಾಡಿದ್ರೆ ಸಿಕ್ಕಿದ್ರೆ ಬಂದು ಆಳ್ಗೊಳ್ತಾವು, ಸುಮ್ ಬೆಟ್ಟಾಡವ ನೀನು, ಇಲ್ಲಾಂದ್ರೆ ಕದ್ದಾಡ್ತಾರೆ ಕಣವ ಅಂತ ಅವನಾಗಂತಾನೆ. ಇವಳು ಮಕ್ಳು ಎತ್ಕೊಂತ ಇವಳು ಅಂತಾಳೆ, ಎತ್ತಾಗೆ ಅಂತ ಸಾಯನವ ನಾನು, ಎತ್ತಾಗೆ ಅಂತ ಮಾಡಣ ಹೇಳು. ಏನತ್ತಾಗೆ ಸುಮ್ಕಿರು, ನಮ್ಮನ್ನ ಭಾಳ ಹೊಟ್ಟೆ ಉರಿಸ್ತಾರೆ ಕಂತಾಯಿ, ಹೆಂಗ್ ಮಾಡೋದ ಕಾಣಕತೆ. ಆಯ್ತು ಆಯ್ತು ಸುಮ್ನಿರಮ್ಮ, ಸುಮ್ಕಿರಿ ಆಯ್ತು ಬುಡಿ. ಇನ್ನೇನ್ ಮಾಡಿರಿ, ಇಬ್ರು ಸೇರ್ಕೊಂಡು ಅಡ್ಗೆ ಮಾಡ್ತೀವಂತೆ. ಅಯ್ಯೋ ಅತ್ತೆ ಕಣವ, ಬುದ್ಧಿವಂತರಾಗಬೇಕು ಅನ್ನೋದು, ಬುದ್ಧಿವಂತರಾಗ್ಲಿಲ್ಲ ಅಂದ್ರೆ ಹಿಂಗೆ ಏನ್ ಮಾಡಿ ಬಡ್ಕೊಂಡೆ ನಾನು. ನನ್ನ ಮಾತಾ ಕೇಳಲಿಲ್ಲ. ಇವತ್ತು ಕೈಲಿ ಬೈಲಿ ಅಂತ ಮಾತಾಡ್ತಾಳೆ, ನಮ್ಗೆ ಕೈಲಿ ಬೈಲಿ ಅಂತ ಮಾತಾಡ್ಸ್ಕೊಳ್ಳೋ ಹಣೆ ಬರ. ಏನ್ ಮಾಡಿಯೇ? ಏನು ನಿಮ್ಗೆ ಏನ್ ಕಮ್ಮಿ ಮಾಡಿದಾನು? ಉಣ್ಣಕ್ಕಿತ್ತಲ್ವ ತಿನ್ನಕ್ಕಿತ್ತಲ್ವ, ಬಾದ್ನೆತ್ರ ಮಾತ್ರ ಅವ್ರನ್ನ ತೋಟ ಬಾಡಾಕೋತೀನಿ ತಿಂತಿದ್ರಿ ತಂದಾಗೆಯ ತಿನ್ಬು ತಿನ್ಬು ತಿಂಗ್ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಗೊತ್ತಾಗಕ್ಕಿಲ್ವಾ? ಏನ್ ಬುದ್ಧಿವಂತ ಹೇಳ್ದ ನೀನ್ ದದ್ದಿಯಾಗಿದ್ನ ನಾನು? ದದ್ದಿಯ ಹೇಳಿ ಓ ಇವೆಲ್ಲ ನಿಮ್ಗೆ ನಮ್ಗೆ ಇತ್ತಾಗಕ್ಕಿಲ್ಲ. ಅಮ್ಮ ಏನಂತ ಸುಮ್ಕಿರು. ಅಲಕನ್ ಮಗ ನೋದ್ ಮಗ ಹೆಂಗ್ ಮಾತಾಡೋದು? ಅಲಕನ್ ಮಗ ನಾನು ದದ್ದಿಯ ನಾನು ಹೇಳು ನೀನೆಯ. ಓ ಇವನ್ ಮನೆ ನಾನಾಗಿದೆ ಬಾಲ ತಮ್ಮದೀನಿ. ಕಾಲ್ ಬಿಡನವೇ, ಕಾಲ್ ಬಿಡನ ಹೇಳ್ಬೇಕಾದ್ರೆ ಬಿದ್ದೇ ಬಿಡ್ತೀನಿ ಅತ್ತಾಗೆ. ಸುಮ್ನಿರು, ಆಯ್ತು ತಪ್ಪಾಯ್ತು ಸುಮ್ಕಿರು, ಇನ್ನೊಂದ್ಸತಿ ನೀನ್ ಸುದ್ದಿಗೆ ಬರಕಿಲ್ಲ. ಅಯ್ಯೋ ನನಗೂ ಮಾಡಕ್ಕೆ ಕೆಲಸ ಇಲ್ಲ, ಏನಾದ್ರು ಮಾತಾಡ್ಬಿಡೋದು ಉಗಿಸ್ಕೊಳ್ಳೋದು ಅದು ಯಾವ ಹಣೆ ಬರಂದರು. ಸುಮ್ಕಿರ್ ಮುದ್ಲಕ್ಷ್ಮಿ, ಆಯ್ತು ತಪ್ಪಾಯ್ತು ಸುಮ್ಕಿರವ. ಅಯ್ಯೋ ಕಣಕನವತ್ತಾಗೆ. ತಾಯಿ ಲಿಖಿತ ಬೇಜಾರು ಮಾಡ್ಕೊಬೇಡ, ಹೋಗ್ಲಾ ಇಬ್ರು ಸೇರ್ಕೊಂಡು ಚೂರು ಹೇಳ್ಕೊಡು, ಇವಳು ತಟ್ಟ ತಟ್ಟ ಅಡುಗೆ ಮಾಡೋದ. ಏನೇ ಎಮ್ಮೆ ಕೊಂಡಂಗೆ ಮಾಡಿದ್ನೇ ಮಾಡ್ಕೊಂಡು ಕೂತ್ಕೊತದೆ ಕಣವ. ಏನು ಮಾಡಿಯೇ ಅವ್ನು ಬೇರೆ ಮಧ್ಯಾಹ್ನ ಅಡುಗೆ ಮಾಡ್ಕೊಂಡು ತಗೊಬರಗವ ಅಂದ್ಬಿಟ್ಟು ಕಳಿಸ್ತಾ. ಇಲ್ಲಿ ಐಕುಳ್ನ ನೋಡ್ಕೊತೀನಿ, ನೀವು ಇಬ್ರು ಹೋಗ್ಬಿಟ್ಟು ಅಲ್ಲಿ ನುಗ್ಗೆಕಾಯಿ ತಂದು ಮಡ್ಗಿವ್ನಿ ಕಣವ. ಬರಕ್ಕೆ ತಗೊಬಂದೆ ಬೇಳೆಕಾಳು ನುಗ್ಗೆಕಾಯಿ ಹಾಕ್ಬಿಟ್ಟು ಸಾರು ಮಾಡ್ಬಿಟ್ಟು ಒಂದು ಐದು ಮುದ್ದೆ ಹಿಟ್ಟು ಮಾಡಿ ಒಂದು ಒಂದು ಸೇರಷ್ಟು ಅಕ್ಕಿ ಹಾಕ್ಬಿಟ್ಟು ಬಿರು ಬಿರು ಮಾಡ್ಬಿಡಗ ಮಗ. ನಿಂದ ಅಮ್ಮೆ ಬೇಜಾರು ಮಾಡ್ಕೊಬೇಡ. ಇನ್ನು ಏನು ಮಾಡಿಯೇ? ಇವತ್ತು ಕೊಡ್ನಿಲ್ಲ ಊಟ ಬಿಸಿ ಅಡುಗೆ ಅಂದರೆ ಬಂದು ಮಾತ್ರ ಇವಳು ಒಡೆದಂತೂ ಗ್ಯಾರಂಟಿ. ನನ್ನ ಮಗ ಪಾಪತ್ಕೊಬಿಟ್ಟವನೆ. ಅವ ಅಮ್ಮ ಊಟ ಉಂಡಕ್ಷಣ ವಾಂತಿ ಮಾಡ್ಕೊಂಡು ಬಿದ್ದೋದ್ಲಲ್ಲ, ತಲೆ ಸುತ್ತ ಬಿದ್ದೋಗ್ಬಿಟ್ಲು. ಅದಕ್ಕೆ ಫ್ರಿಜ್ಜಲ್ಲಿ ಮಡಗಿದ್ದಾಳೆ ನಾವು ಊಟವ. ಊಟ ಉಂಡ್ರೆ ಗೊತ್ತಾಗ ವಾಸನೆ ಬಂದು ಕೂತದೆ ಊಟ ಎಲ್ಲ. ಒಂದು ವಾರಕ್ಕೆ ಒಂದ್ಸತಿ ಮಾಡೋದು ಕತೆ ಇವಳು. ಡೈಲಿ ಬರೀ ಅದೇ ಸಾರು ಬಿಡ್ತಾಳೆ, ನಮಗೆ ಗೊತ್ತಾಗಿಲ್ವ ಅನ್ಕೊಂಡು ಬೈತ ಬೈತಿದ್ದ ಗಿಂಜಾಡ್ತಿದ್ದ. ಆಗ ನಾನೇ ಸುಮ್ಮನೆ ಅದೇ. ಸರಿ ಬಿಡಿ ಅಜ್ಜಿ, ಅದೆಷ್ಟೊತ್ತು ಬೇಗ ಮಾಡ್ತೀವಂತೆ. ಸರಿ ಸರಿ, ಒಂಚೂರು ಬಿರ್ನು ಮಾಡ್ಕೊಟ್ಬಿಡವ, ಬೇಜಾರು ಮಾಡ್ಕೊಬೇಡ ಮಗ. ಲ ಲಚ್ಚಿನ ಬರ್ರಲ್ಲ ಬರ್ರಲ್ಲ ಅತ್ತ ಕರ್ಕೊಳ್ತೀನಿ ಅಂಗಡಿಗೆ, ಕುರ್ಕುರೆ ತಗೊಂಡು ಬನ್ನಿ ಇಲ್ಲಿ. ಅಕ್ಕ ಹ್ಮ್, ಬಕ್ಕ ನೋದ್ ಮಗ, ಎತ್ತು ಮತ್ತು ಬುದ್ಧಿ ಕಲ್ತವಳೆ ನಮ್ಮ ಅತ್ತೆ ಅಂತ ಹೆಂಗ್ ಬೈತಲೆ ನೋಡು. ಬೈತ್ಕೊಂಡಂಗ್ ಬೈತ್ಕೊತಾರೆ ಅನ್ಬಿಟ್ಟು ನಮ್ಗೆ ನಾನೇ ಬರ ಬಂದಿದ್ದದ ಬೈತ್ಕೊಳಕ್ಕೆ. ನೋಡು ಹೆಂಗೆಲ್ಲ ಮಾತಾಡ್ತಾರೆ ಅಂತ ನಂಗೆ ಒತ್ತಿ ಕೋಪ ತೆಕ್ಕಿಲ್ಲ. ಸರಿಯಾಗಿ ಮಾತಾಡೋದ್ ಕಲ್ತವಳೆ ನೋಡು, ಎತ್ತರ ಮತ್ತು ಮಾತಾಡಲು ಅಂತ. ಸರಿ ಸರಿ, ಸುಮ್ಮನಿರಕ ಆಯ್ತು. ಬಾಯ್, ನೀ ಏನು ಮಾಡಿಯೇ ಈಗ ನೋಡು. ಅಲ್ಸರು ಪಳಸ್ಲು ಊಟ ಮಾಡ್ಬಿಟ್ಟು ಹೆಂಗೋ ನಿಮ್ಮ ಅತ್ತೆನೇ ವಾಸಿ ಪರವಾಗಿಲ್ಲ. ಬೇರೆಯಾಗಿ ಸುಮ್ಮನೆ ಆಯ್ತಿದ್ರ. ಹಿಂಗೆಲ್ಲ ಅಡುಗೆ ಮಾಡ್ಕೊಟ್ರೆ ಯಾರು ಸುಮ್ಮನೆ ಅದರಕ? ಈಗ ಆರೋಗ್ಯ ಹೇಳಾದ್ರೆ ನಿಮ್ಗೆ ತನ್ನ ಕೆಟ್ಟ ಹೆಸರು. ಇಂಥವ್ರು ಅಲ್ಕ್ ಬಂದಿದ್ವಂತೆ, ಆ, ಓ, ಅಲ್ಲಿ ಹಿಂಗೆ ಊಟ ತಂಗ್ಲ ಪಂಗ್ಲ ತಿನ್ಬಿಟ್ಟು ಬೇದಿವಂತೆ ಆಯ್ತಂತೆ ಅಂದಾಗ ನಿನ್ಗೆ ತನ್ನ ಕೆಟ್ಟ ಹೆಸರು. ಅಡುಗೆ ಮಾಡಕ್ ಬರೋಕಿಲ್ಲ ಹಂಗೆ ಹಿಂಗೆ ಅಂತ ನಿನ್ಗೆ ಮಾತಾಡೋದು ಕಣಕ. ಆ, ಅಮ್ಮ ಹೇಳಿದ ಏನು ತಪ್ಪಿದದು? ಬಾ, ಸುಮ್ಮನೆ ಬೇಜಾರು ಮಾಡ್ಕೊಬೇಡ ನೀನು. ಬಾ ಬಿರ್ಬಿರ್ನೆ ನೀನು ನಾನು ನುಗ್ಗೆಕಾಯಿ ಅವೆಲ್ಲ ಕುಯ್ಕೊಂಡು ಬಿರ್ಬಿರ್ನೆ ಅಡುಗೆ ಮಾಡ್ಕೊಡೋದ. ಇನ್ನು ನಿಮ್ಮ ಯಜಮಾನ್ರು ಬಂದ್ರೆ ಆಮೇಲೆ ಬೋದ್ರೆ ಏನು ಮಾಡಿಯೇ? ಬಕ್ಕ ದೇವತೆಗೆ ಎಲ್ಲ ನನ್ನ ಮನೆ ಬರಕತ್ತೆ. ತೂ ನಮ್ಮ ಅವ್ವನ್ಗೂ ನಮ್ಮ ಅಪ್ಪಂಗೂ ಹೇಳ್ದೆ, ಯಾವ ಮದ್ವೆನೂ ಬೇಡ ಏನು ಬೇಡ ಅಂತ. ಏನು ಹೇಳಿದ ಮಾತನ್ನ ಕೇಳ್ದಿಲ್ಲ. ಇವತ್ತು ನಮ್ಮ ದಿವ ಹೋಯ್ತಾ ಕೂತದೆ. ಯಾರು ಕೆಲ್ಸ ಮಾಡ ತಾಯಿ, ಕೆಲ್ಸ ಮಾಡೋಕೆ ಉತ್ತು ಬಂದಂಗೆ ಆಯ್ತದ ನಂಗೆ ಕಂತಾಯಿ. ಉತ್ತು ಬಂದಂಗೆ ಆಯ್ತದೆ. ಹೆಂಗೋ ಉಣ್ಕೊಂಡ್ ತಿಂಕೊಂಡು ಆಟ ಹಾಕೊಂಡಿದ್ದೆ. ಈಗಂತೂ ನಂಗೆ ಕಟ್ಟ ಆಯ್ತದೆ ಕೆಲಸ ಮಾಡೋಕ್ಕೆ. ಇನ್ನೇನ್ ಮಾತನೆ ನದಿ ಅತ್ತಾಗೆ ಬಿಡ್ ಬಿಡ್ ಮಾಡ್ಬಿಟ್ಟು ಕೊತ್ಕಲ್ತದ. ಇನ್ನು ತೋಮಪ್ಪ ಬಂದ್ರೆ ಕುಣಿತ ನಿಂತ್ಕೊತಾನೆ. ಅದು ಬೇರೆ ಯಾರು ಕೂತ ಎಲ್ಲ ಒದ್ದಾರರು. ಬವ್ವ ಆಯ್ತು, ಬಿಡ್ ಬಿಡ್ ಮಾಡ್ಬೋದದ. ಹ್ಮ್, ಸರಿ ಬಕ್ಕ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.